ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ದೇಶದ ತೆರಿಗೆ ವ್ಯವಸ್ಥೆಯಲ್ಲಿ ಕೇಂದ್ರ ಎನ್ ಡಿ ಎ ಸರ್ಕಾರ ಐತಿಹಾಸಿಕ ಬದಲಾವಣೆಗೆ ಮುನ್ನುಡಿ ಬರೆದಿದೆ. ಬರೋಬ್ಬರಿ ಎಂಟು ವರ್ಷಗಳ ಹಿಂದೆ GST ಜಾರಿಗೆ ಬಂದಾಗಿನಿಂದಲೂ ಸಣ್ಣ ವ್ಯಾಪಾರಿಗಳು, ಉದ್ಯಮಿಗಳು, ಬಡವರು, ಮಧ್ಯಮ ವರ್ಗದ ಜನರಿಗೆ GST ತೆರಿಗೆ ಸ್ಲ್ಯಾಬ್ ವ್ಯವಸ್ಥೆ ಭಾರ ಆಗಿತ್ತು. ಈಗ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಜಿಎಸ್ಟಿಯನ್ನ ಸರಳೀಕರಣ ಮಾಡಿದೆ. ಎಷ್ಟು ದಿನ ದೇಶದಲ್ಲಿ ನಾಲ್ಕು ಹಂತದಲ್ಲಿದ್ದ ಜಿಎಸ್ಟಿಯನ್ನ ಮೂರು ಸ್ಲ್ಯಾಬ್ಗಳಿಗೆ ಇಳಿಸಲಾಗಿದೆ. ಇನ್ಮುಂದೆ ದೇಶದಲ್ಲಿ ಶೇಕಡ ಐದರಷ್ಟು, ಶೇಕಡ ಹದಿನೆಂಟರಷ್ಟು ಪ್ರಮುಖ GST ಸ್ಲ್ಯಾಬ್ಗಳು ಮಾತ್ರ ಇರಲಿದೆ. ಆದರೆ ಐಷಾರಾಮಿ ಜೀವನ ನಡೆಸೋರಿಗೆ ಈಗಿದ್ದ ಇಪ್ಪತ್ತೆಂಟರಷ್ಟು ಜಿಎಸ್ಟಿಯನ್ನ ಶೇಕಡ ನಲವತ್ತಕ್ಕೆ ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಈ ಹೊಸ GST ವ್ಯವಸ್ಥೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಾರಿಗೆ ಬರಲಿದ್ದು, ಸಾಮಾನ್ಯ ಜನರಿಗೆ ಕೇಂದ್ರ ಸರ್ಕಾರ ನವರಾತ್ರಿ ಉಡುಗೊರೆ ನೀಡಿದೆ. ಪ್ರಧಾನಿ ಮೋದಿ ಅವರು ಹೇಳಿದಂತೆ GST ಇಳಿಕೆಯಿಂದ ರೈತರು, ಯುವಕರು, ಮಧ್ಯಮ ವರ್ಗದ ಜನರ ದಿನನಿತ್ಯ ಬದುಕು ಸುಧಾರಿಸುತ್ತೆ. ಯಾಕಂದ್ರೆ ದೇಶದ ಪ್ರತಿಯೊಬ್ಬರು ದಿನನಿತ್ಯ ಬಳಸುವ ವಸ್ತುಗಳ ಮೇಲೆ ಜಿಎಸ್ಟಿಯನ್ನೇ ತೆಗೆದು ಶೂನ್ಯ ತೆರಿಗೆ ಸ್ಲ್ಯಾಬ್ಗಳಿಗೆ ತರಲಾಗಿದೆ. ಪ್ರಮುಖವಾಗಿ ಹೇರ್ ಆಯಿಲ್, ಟಾಯ್ಲೆಟ್ ಸೋಪ್, ಬಾರ್ಗಳು, ಶ್ಯಾಂಪುಗಳು, ಟೇಬಲ್ವೇರ್, ಟೂತ್ ಬ್ರಷ್ ಮತ್ತು ಇತರ ಗೃಹೋಪಯೋಗಿ ವಸ್ತುಗಳಿಗೆ ಇನ್ನು ಮುಂದೆ ತೆರಿಗೆ ಇರೋದಿಲ್ಲ. ಹಾಗಿದ್ರೆ ಹೊಸ ವ್ಯವಸ್ಥೆಯಿಂದ ಜನಸಾಮಾನ್ಯರಿಗೆ ಆಗುವ ಲಾಭ ಏನು? ಯಾವ ವಸ್ತು ಅಗ್ಗ ಆಗಲಿದೆ, ಯಾವುದು ದುಬಾರಿಯಾಗಲಿದೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಹಾಲು, ಮೊಸರು, ಪನ್ನೀರ್, ಬ್ರೆಡ್ಗೆ ಇನ್ನು ಮುಂದೆ ತೆರಿಗೆ ಇರಲ್ಲ. ಆರೋಗ್ಯ ವಿಮೆಗೆ, ಜೀವ ವಿಮೆಗಳಿಗೆ GST ಇರಲ್ಲ. ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳು, ನಕ್ಷೆಗಳು, ಚಾರ್ಟ್ಗಳು, ಪೆನ್ಸಿಲ್, ನೋಟ್ಬುಕ್ಸ್, ಶಾರ್ಪ್ನರ್ಗೂ ಇನ್ನು ಮುಂದೆ GST ಅನ್ವಯಿಸಲ್ಲ. ಇನ್ನು ಎಲ್ಲ ಕ್ಯಾನ್ಸರ್ ಔಷಧಿಗಳು, ಸಾದಾ ಚಪಾತಿ, ಪರೋಟಾಗಳಿಗೂ ಜಿಎಸ್ಟಿಯಿಂದ ಸಂಪೂರ್ಣ ವಿನಾಯಿತಿ ಸಿಕ್ಕಿದೆ. ಇನ್ನು ಶೇಕಡ ಹನ್ನೆರಡರಷ್ಟು GST ವ್ಯಾಪ್ತಿಯಲ್ಲಿದ್ದ ವಸ್ತುಗಳ ಮೇಲೆ ಶೇಕಡ ಎರಡರಷ್ಟು GST ದರ ಕಡಿಮೆ ಮಾಡಿ ಶೇಕಡ ಐದಕ್ಕೆ ತರಲಾಗಿದೆ. ಬೆಣ್ಣೆ, ತುಪ್ಪ, ಚೀಸ್, ಐಸ್ ಕ್ರೀಮ್, ಡೈರಿ ಉತ್ಪನ್ನಗಳು, ಪ್ಯಾಕ್ ಮಾಡಿದ ನಮ್ಕಿನ್ಗೆ ಮೊದಲು ಹನ್ನೆರಡು ಪರ್ಸೆಂಟ್ GST ಇತ್ತು, ಈಗ ಶೇಕಡ ಐದಕ್ಕೆ ಇಳಿಸಲಾಗಿದೆ. ನ್ಯಾಪ್ಕಿನ್ಗಳು, ಹೊಲಿಗೆ ಯಂತ್ರಗಳು, ಟೂತ್ಪೇಸ್ಟ್, ಶುಚಿತ್ವ ಉತ್ಪನ್ನಗಳ ಮೇಲಿದ್ದ GST ಐದಕ್ಕೆ ಇಳಿಸಲಾಗಿದೆ. ಸಂರಕ್ಷಿತ ತರಕಾರಿ, ಸಿದ್ಧ ಉಡುಪುಗಳು, ಸಾಬೂನು, ಹೇರ್ ಆಯಿಲ್ಗೂ ಹನ್ನೆರಡರ ಬದಲು ಐದು ಪರ್ಸೆಂಟ್ GST ಹಾಕಲಾಗ್ತಾ ಇದೆ. ಪಾದರಕ್ಷೆಗಳಿಗೆ ಅದರಲ್ಲೂ ಸಾವಿರಕ್ಕಿಂತ ಕಡಿಮೆ ಬೆಲೆ ಇದ್ರೆ ಐದರಷ್ಟು GST ಇರುತ್ತೆ.
ಇನ್ನು ಡಯಾಗ್ನೋಸ್ಟಿಕ್ ಕಿಟ್, ಗ್ಲೂಕೋಮೀಟರ್, ಟ್ರ್ಯಾಕ್ಟರ್ಗಳು, ಹನಿ ನೀರಾವರಿ ಉಪಕರಣಗಳಿಗೂ ಜಿಎಸ್ಟಿಯನ್ನ ಶೇಕಡ ಏಳರಷ್ಟು ಇಳಿಸಿದ್ದು, ಕೃಷಿ ಉಪಕರಣಗಳ ಮೇಲೂ ಜಿಎಸ್ಟಿ ಇಳಿಕೆಯಾಗಿದೆ. ಆತ್ಮೀಯರೇ, ಇನ್ನು ಸಾಮಾನ್ಯ ಜನರಿಗೆ ನಿತ್ಯ ಜೀವನದಲ್ಲಿ ಬಳಸುವ ಸರಿಸುಮಾರು ನೂರ ಎಪ್ಪತ್ತೈದು ವಸ್ತುಗಳಿಗೆ ಜಿಎಸ್ಟಿ ವಿನಾಯಿತಿ ಸಿಕ್ಕಿದೆ. ಆದರೆ ಐಷಾರಾಮಿ ವಸ್ತುಗಳಿಗೆ ಈಗಿದ್ದ ಶೇಕಡ ಇಪ್ಪತ್ತೆಂಟರಷ್ಟು ಜಿಎಸ್ಟಿಯನ್ನ ಶೇಕಡ ನಲವತ್ತಕ್ಕೆ ಏರಿಕೆ ಮಾಡಿದೆ ಕೇಂದ್ರ ಸರ್ಕಾರ. ಎಲ್ಲ ಮಾದರಿಯ ತಂಬಾಕು ಉತ್ಪನ್ನಗಳ ಬೆಲೆ ಏರಿಕೆ ಆಗಲಿದೆ. ಪಾನ್ ಮಸಾಲ, ಗುಟ್ಕಾ, ಬೀಡಿ, ಸಿಗರೇಟ್ ಬೆಲೆ ಏರಿಕೆ ಆಗಲಿದೆ. ಇನ್ನು ಸಾವಿರದ ಇನ್ನೂರು ಸಿಸಿ ಮೇಲ್ಪಟ್ಟ ಎಲ್ಲ ಕಾರುಗಳಿಗೆ, ಅಂದರೆ ಹದಿನೈದು ಲಕ್ಷ ಮೇಲ್ಪಟ್ಟ ಎಲ್ಲ ಐಷಾರಾಮಿ ಕಾರುಗಳ ಬೆಲೆ ಇನ್ಮುಂದೆ ಇಪ್ಪತ್ತೆಂಟರ ಬದಲು ಶೇಕಡ ನಲವತ್ತರಷ್ಟು ಜಿ ಎಸ್ ಟಿಯನ್ನು ಹೇರಲಾಗಿದೆ. ಇನ್ನು ಸ್ವದೇಶಿ ಉತ್ಪನ್ನಗಳನ್ನು ಉತ್ತೇಜಿಸಲು ವಿದೇಶಿ ಆಹಾರ ಉತ್ಪನ್ನ, ಜಂಕ್ ಫುಡ್ಗಳ ಬೆಲೆಯನ್ನು ಕೇಂದ್ರ ಸರ್ಕಾರ ಏರಿಸಿದೆ. ಬ್ರ್ಯಾಂಡೆಡ್ ಸಿದ್ಧ ಉಡುಪುಗಳು ಅಂದರೆ ಎರಡು ಸಾವಿರ ರೂಪಾಯಿಯ ಮೇಲ್ಪಟ್ಟ ಬಟ್ಟೆಗಳಿಗೆ ಶೇಕಡ ನಲವತ್ತರಷ್ಟು ಜಿ ಎಸ್ ಟಿ ಹಾಕಿದೆ ಕೇಂದ್ರ ಸರ್ಕಾರ. ಎಂಟು ವರ್ಷಗಳ ಬಳಿಕ ಕೇಂದ್ರ ಸರ್ಕಾರ ಜಿ ಎಸ್ ಟಿಯಲ್ಲಿ ಸುಧಾರಣೆ ತಂದಿದೆ. ಆದರೆ ಕಾಂಗ್ರೆಸ್ ನಾಯಕರಲ್ಲಿ ಕೆಲವರು ನಾವು ಒತ್ತಡ ಹಾಕಿದ್ದಕ್ಕೆ ಜಿ ಎಸ್ ಟಿ ಸುಧಾರಣೆ ತಂದಿದ್ದು ಅಂದರೆ, ಇನ್ನೂ ಕೆಲವರು ಇಲ್ಲೂ ಲೂಟಿ ಹೊಡೆದು ಈಗ ಜಿ ಎಸ್ ಟಿ ಸುಧಾರಣೆ ತಂದಿದ್ದಾರೆ ಅಂದರು. ರಾಜಕೀಯ ಏನಾದರೂ ಇರಲಿ, ಜಿ ಎಸ್ ಟಿ ಹೊರೆ ಇಳಿಕೆ ಆಗಿರೋದು ದೇಶದ ಜನರಿಗೆ ನಿಟ್ಟುಸಿರು ಬಿಡುವಂತಾಗಿರೋದು ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.